ನೂರು ದೇವರ ನೂಕಾಚೆ ಭಾರತಮ್ಮನ ಪೂಜಿಸೋಣ ಬಾರ. ನೂರು ದೇವರ ನೂಕಾಚೆ ಭಾರತಮ್ಮನ ಪೂಜಿಸೋಣ ಬಾರ. ಭಾರತಮ್ಮ ನಿನಗೆ ಬಹಳಷ್ಟು ಮಕ್ಕಳಮ್ಮ, ಭಾರತಮ್ಮ ನಿನಗೆ ಬಹಳಷ್ಟು ಮಕ್ಕಳಮ್ಮ, ಆದರೆ ನಿನ್ನ ಪೂಜಿಸುವರು ಕೇವಲ ಶಾಲಾ ಮಕ್ಕಳಮ್ಮ, ಶಾಲಾ ಮಕ್ಕಳಮ್ಮ. ಕುವೆಂಪು ಅವರು ಬರೀತಾರ ಬಹಳ. ಭಾರತ ಅಂತಂದ್ರೆ ಇಡೀ ಪ್ರಪಂಚದೊಳಗೆ ಆಧ್ಯಾತ್ಮದ ತವರೂರು ಅಂತ ಯಾವುದಾದರೂ ಇದ್ರೆ ಅದು ಭಾರತ ದೇಶ. 200ಕ್ಕಿಂತಲೂ ಅಧಿಕವಾಗಿರ್ತಕ್ಕಂತಹ ಭಾಷೆಯನ್ನು ಮಾತಾಡ್ಪಡ್ತಕ್ಕಂತಹ ದೇಶ, 600ಕ್ಕಿಂತಲೂ ಹೆಚ್ಚು ಜಾತಿಯನ್ನು ಹೊಂದಿರತಕ್ಕಂತಹ ದೇಶ, 127 ವಾತಾವರಣ ಪ್ರದೇಶಗಳನ್ನು ಹೊಂದಿರತಕ್ಕಂತಹ ದೇಶ. ಅಷ್ಟೇ ಅಲ್ಲ, ಆಧ್ಯಾತ್ಮದ ಒಂದು ಸಾಂಸ್ಕೃತಿಕ ಕೊಡುಗೆಯನ್ನು ಇಡೀ ಪ್ರಪಂಚಕ್ಕೆ ಕೊಟ್ಟಿರ್ತಕ್ಕಂತಹ ದೇಶ ಯಾವುದಾದರೂ ಇದ್ರೆ ಅದು ಭಾರತ ದೇಶ. ಪ್ರಪಂಚದ ಯಾವ ಮೂಲೆಗೆ ಹೋದರೂ ಕೂಡ ಆಧ್ಯಾತ್ಮ ಐತಿ ಅಂತಂದ್ರೆ, ಅಲ್ಲೊಂದು ಯಾವುದಾದ್ರೂ ಒಂದು ಆಧ್ಯಾತ್ಮದ ಗ್ರಂಥ ಐತಿ ಅಂತಂದ್ರೆ ಅದು ಎಲ್ಲಿ ಹುಟ್ಟೈತಪ್ಪ ಅಂತ ಪ್ರಶ್ನೆ ಮಾಡಿದ್ರೆ ಬಟ್ ಮಾಡಿ ತೋರಿಸ್ತಕ್ಕಂಥ ದೇಶ ಅದು ನಮ್ಮ ಭಾರತ ದೇಶ. ಇದು ಆಧ್ಯಾತ್ಮದ ಸಂಪತ್ತನ್ನು ಹೊಂದಿರತಕ್ಕಂತಹ ದೇಶ. ನಾವೆಲ್ಲ ಅನ್ಕೋತೀವಿ, ಬ್ರಿಟಿಷರು ಬಂದ್ರು, ಮೊಘಲರು ಬಂದ್ರು, ಅವರು ಬಂದ್ರು, ಇವ್ರು ಬಂದ್ರು, ನಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನ ಹೊತ್ಕೊಂಡು ಹೋದ್ರಪ್ಪ. ಆನಿ ಮ್ಯಾಗೂ ಹೋದ್ರು, ಕುದುರೆ ಮ್ಯಾಗ ಹೋದ್ರು, ಹಡಗನ್ಯಾಗ ಹೋದ್ರು, ಹೊತ್ಕೊಂಡು ಹೋದ್ರು, ಒಂಟಿ ಮ್ಯಾಗ ಹೋದ್ರು. ಇಲ್ಲಿಯೇ ಮುತ್ತು, ರತ್ನ, ಬಂಗಾರ ಎಲ್ಲಾನು ಏನ್ ಮಾಡಿದ್ರು? ಲೂಟಿ ಮಾಡಿದ್ರು, ಲೂಟಿ ಮಾಡಿದ್ರು, ನಮ್ಮ ಸಂಪತ್ತು ತಗೊಂಡು ಹೋದ್ರು ಅಂತ ಹೇಳ್ತೀವಿ ನಾವು, ಇತಿಹಾಸದಾಗ ಓದ್ತೀವಿ. ಆದ್ರೆ ನಮ್ಮ ದೇಶದ ನಿಜವಾದ ಸಂಪತ್ತು ಯಾವ ಬಂಗಾರ ಅಲ್ಲ, ಮುತ್ತು, ರತ್ನ, ಬೆಳ್ಳಿ, ಒಡವೆ ಇವು ಯಾವೂ ಕೂಡ ನಮ್ಮ ದೇಶದ ಸಂಪತ್ತಲ್ಲ. ನಮ್ಮ ದೇಶದ ಸಂಪತ್ತೇನು ಅನ್ನೋದು ದೇಶವನ್ನ ಗೆದ್ದಿರ್ತಕ್ಕಂಥವನು, ಇಡೀ ಪ್ರಪಂಚವನ್ನ ಗೆದ್ದಿರ್ತಕ್ಕಂಥವನು ಅಲೆಕ್ಸಾಂಡರ್ ಹೆಸರು ಕೇಳಿರಿ ನೀವು, ಹೌದಾ? ಅಲೆಕ್ಸಾಂಡರ ಇಡೀ ಪ್ರಪಂಚವನ್ನ ಗೆದ್ದು ಭಾರತವನ್ನ, ಕೊನೆಯದಾಗಿ ಭಾರತವನ್ನ ಗೆಲ್ಲಲಿಕ್ಕೆ ಬರಬೇಕು. ಅವರ ಗುರುಗಳಾಗಿರ್ತಕ್ಕಂಥ ಅರಿಸ್ಟಾಟಲ್ ಗುರುವಿನ ಆಶೀರ್ವಾದ ತಗೊಂಡು ಬರಬೇಕು ಅಂತ ಅರಿಸ್ಟಾಟಲ್ ಹತ್ರ ಹೋದ. ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳ, ಇಡೀ ಪ್ರಪಂಚದೊಳಗೆ ಎಲ್ಲ ದೇಶವನ್ನು ಗೆದ್ದು ಬಿಟ್ಟಿನಿ, ಇನ್ನು ಭಾರತ ದೇಶ ಒಂದು ಉಳಿದೈತಿ, ಆ ಭಾರತ ದೇಶವನ್ನು ಗೆಲ್ಲಲಿಕ್ಕೆ ಹೊಂಟೀನಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಗುರುವಿನ ಆಶೀರ್ವಾದ ತಗೊಂಡು ಗುರುಗಳಿಗೆ ಕೇಳಿದ, ಭಾರತ ದೇಶ ಗೆದ್ದ ಮೇಲೆ ಆ ದೇಶದಿಂದ ನಿಮಗೆ ಅಲ್ಲಿಂದ ಏನಾದರೂ ಒಂದು ತರ್ಬೇಕಲ್ಲ, ಏನು ತರಲಿ ಗುರುಗಳ, ನಿಮಗೆ ಕೊಡುಗೆ ಕೊಡಕ್ಕೆ ಏನಾದರೂ ಒಂದು ಕೇಳ್ರಿ ಅಂದ. ಯಾರು? ಅರಿಸ್ಟಾಟಲ್ ಕೇಳಿದ.
ನೋಡಪ್ಪ, ಇಡೀ ಪ್ರಪಂಚ ಗೆದ್ದ ಭಾರತವನ್ನು ಗೆಲ್ಲಕ್ ಹೊಂಟಿಯಲ್ಲ ನೀನು, ಭಾರತ ದೇಶದಿಂದ ಭಾರತವನ್ನು ಗೆದ್ದ ಮ್ಯಾಗ ನನಗೆ ಏನಾದರೂ ತರಬೇಕು ಅಂತ ನಿನಗೆ ಅನಿಸಿತ್ತು ಅಂತಂದ್ರ ಅಲ್ಲಿಯ ವಜ್ರ, ವೈಡೂರ್ಯ, ಮುತ್ತು, ರತ್ನ ಇವು ಯಾವೂ ಕೂಡ ತರಬೇಡಪ್ಪ. ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂಥ ಒಬ್ಬ ಸಂತ ಮಹಾತ್ಮನ ತಗೊಂಡ ಬಂದ್ಬಿಡು, ಅದ ಸಂಪತ್ತಿಗಿಂತ ಮತ್ಯಾವ ಸಂಪತ್ತು ಇಲ್ಲ ಅಂತ ಅರಿಸ್ಟಾಟಲ್ ಹೇಳ್ತಾನ. ಅಂದ್ರ ನಮ್ಮ ದೇಶದ ಸಂಪತ್ತು ಯಾವ್ದ್ರಿ? ಸಂತ ಮಹಾತ್ಮರ ಆಧ್ಯಾತ್ಮವೇ ಈ ದೇಶದ ಸಂಪತ್ತು. ಭಗವದ್ಗೀತೆ, ಪುರಾಣ, ಪ್ರವಚನ ಇವ ಏನು ಅಂತಂದ್ರ ಈ ದೇಶದ ಸಂಪತ್ತು ಅನ್ನೋದು ಯಾರಿಗ್ ಗೊತ್ತಿತ್ತು? ಹೊರದೇಶದೊಳಗಿರ್ತಕ್ಕಂಥ ಅರಿಸ್ಟಾಟಲ್ಗೂ ಗೊತ್ತಿತ್ತು. ಆದ್ರೆ ಇಲ್ಲಿರ್ತಕ್ಕಂಥ ನಮಗ ಏನ್ ಮಾಡಾಕತ್ತೀವಿ ನಾವು? ಇದ ನಮ್ಮ ಸಂಪತ್ತಪ್ಪ ಬಂಗಾರ ಒಡವೆ ಅಂತ ನಾವು ತಿಳ್ಕೊಂಡು, ಮನಿನ ನಮ್ಮ ಸಂಪತ್ತು, ಟಿವಿನ ನಮ್ಮ ಸಂಪತ್ತು, ಹೊಲಾನ ನಮ್ಮ ಸಂಪತ್ತು ಅಂತ ಬರೀ ಅದರೊಳಗ ನಾವು ಕಳಿಯಾಕತ್ತೀವಿ ಹೊರತು ದಿನ ಮನಿ ಬಿಟ್ಟು ಒಂದಿಷ್ಟು ಮಹಾತ್ಮರ ಪುರಾಣ ಅನ್ನೋದು ನಮ್ಮ ಸಂಪತ್ತು ಅಲ್ಲ ಅನ್ನೋದು ಯಾರಿಗೂ ಗೊತ್ತಾಗೋಲ್ತು. ಎಷ್ಟು ದಿವಸತ್ ಮನಿಯೊಳಗೆ ಕುಂದ್ರಾವ್ರದ್ರೆ ಮುಂದೊಂದು ಕಾಲು ಬರುತ್ತೆ ಕುಂದ್ರಾಕ, ಆಗ ನೀವು ಹೊರಗೆ ಹೋಗಂದ್ರೂ ಹೋಗಾಕಾಗಂಗಿಲ್ಲ. ಯಾವಾಗ ಕಾಲೊಳಗೆ ಶಕ್ತಿ ಐತಿ, ಯಾವಾಗ ಒಂದಿಷ್ಟು ಕಿವಿ ಕೇಳಂಗದಾವು, ಯಾವಾಗ ಒಂದಿಷ್ಟು ಕಣ್ಣು ಕಾಣಂಗೈತಿ, ಆಗ ಏನ್ ಮಾಡ್ಬೇಕು? ಮಹಾತ್ಮರ ಜೀವನ ದರ್ಶನವನ್ನು ನೋಡಬೇಕು, ಜೀವನ ದರ್ಶನವನ್ನು ಕೇಳಬೇಕು, ಈ ಸಂಪತ್ತನ್ನು ಕೇಳಬೇಕು. ಆ ಸಂಪತ್ತು ಅದು ನಶ್ವರವಾಗಿರ್ತಕ್ಕಂಥ ಸಂಪತ್ತು. ನಮ್ಮ ಭಾರತ ದೇಶ ನಮಗೆ ಕೊಟ್ಟಿರ್ತಕ್ಕಂಥ ಸಂಪತ್ತು ಯಾವುದು? ಅದು ಆಧ್ಯಾತ್ಮದ ಸಂಪತ್ತು. ಅದಕ್ಕೊಂದಿಷ್ಟು ಭಾರತ ದೇಶದ ಮೇಲೆ ಒಂದಿಷ್ಟು ಅಭಿಮಾನನೂ ಇರಬೇಕು ನಮಗೆ. ಅದಕ್ಕೆ ಹೇಳಿದ್ರು ಅವರು ಕುವೆಂಪು ಅವರು, ಭಾರತಮ್ಮ ನಿನಗೆ ನೂರಾರು ಮಕ್ಕಳಮ್ಮ, ಒಂದಲ್ಲಿ ಎರಡಲ್ಲಿ ಎಷ್ಟೋ ಕೋಟಿಗಟ್ಟಲೆ ಮಕ್ಕಳದಾರ ಭಾರತಮ್ಮನಿಗೆ. ಆದ್ರೆ ಏನ್ ಮಾಡೋದವ, ನಿನ್ನ ಪೂಜಿಸುವರು ಕೇವಲ ಶಾಲಾ ಮಕ್ಕಳಮ್ಮ. ಶಾಲೆಯೊಳಗೆ 52 ಸೆಕೆಂಡ್, ಹೌದಲ್ಲ? 52 ಸೆಕೆಂಡ್ ರಾಷ್ಟ್ರೀಯ ಗೀತೆ. ಆ 52 ಸೆಕೆಂಡ್ ರಾಷ್ಟ್ರೀಯ ಗೀತೆ ನಡೆಯುವ ಸಂದರ್ಭದೊಳಗ ಯಾರಾದರೂ ಇಲ್ಲಿ ಹಾದು ಹೊಂಟಿದ್ರಿ ಅಂತಂದ್ರೆ ನಿಂದಿರ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಯಾರಿಗೆ ಗೊತ್ತಿಲ್ಲ ಅಂತೀರಿ? ಸಣ್ಣ ಹುಡುಗನ್ ಹಿಡಿದು ವಯಸ್ಸಾದವ್ರಿಗೆ ಗೊತ್ತೈತಿ, ರಾಷ್ಟ್ರಗೀತೆ ನಡೆಯಾಕತ್ರ ಏನೇ ಕೆಲಸ ಇದ್ರು ಬಿಟ್ಟು ನಿಂದಿರ್ಬೇಕಪ್ಪ ಅಂತ. ಹಾಗಾದ್ರೆ ಎಷ್ಟು ಮಂದಿ ನಿಂದಿರ್ತೀವಿ? ಯಾರು ನಿಂತೀವಿ? ಹೌದಲ್ಲ? ಇಷ್ಟು ಮಕ್ಕಳು ಇದ್ದೂ ಕೂಡ ಭಾರತಮ್ಮನ ನೆನೆಯವರು ಕೇವಲ ಶಾಲೆಯೊಳಗ ಮಕ್ಕಳು. ನಾವು ಅಲ್ಲೇ ಗೀತೆ ಹಾಡ್ತಿರ್ತಾರ, ಮುಂದೆ ಹಾದ ಹೊಕ್ಕಿರ್ತೀವಿ. ಒಂದು 52 ಸೆಕೆಂಡ್ ನಮ್ಮ ದೇಶಕ್ಕಾಗಿ ನಾವು ಬಾರ್ಡರ್ ಒಳಗೆ ಹೋಗಿ ನೀವು ಗನ್ ಹಿಡ್ಕೊಂಡು ಯುದ್ಧ ಮಾಡೋದಲ್ಲ, ಇವು 52 ಸೆಕೆಂಡ್ ಇಲ್ಲಿ ನಿತ್ರ ಸಾಕು, ಆ ಭಾರತಮ್ಮನ ಒಂದಿಷ್ಟು ಋಣ ತೀರಿಸಿದಂಗಾಗತ್ತ.
ನಿಂದ್ರುವಂಥ ಪರಿಸ್ಥಿತಿ ಇಲ್ಲ.
ಇದ ದೇಶಾಭಿಮಾನ ಅಂತಂದ್ರ.
ಕೇವಲ ನಮ್ಮ ಮನಿ, ನಮ್ಮ ಹೊಲ, ಎಲ್ಲರ ಸಿಟಿಯಾಗ ಒಂದಿಟ್ಟು ನಮ್ಮ ಅಪ್ಪ ಏನಾರ ಚಲೋ ಒಂದಿಟ್ಟು 20-30 ಸೈಟ್ ಮಾಡಿದಂದ್ರೆ ಅಂತಿರ್ತೀವಿ ನಾವು, ಏ ನಮ್ಮಪ್ಪ ಸಿಟಿಯಾಗ ಸೈಟ್ ಮಾಡ್ಯಾನ, 20-30 ದೊಡ್ಡ ಸೈಟ್ ಐತಿ ನಮ್ದು, ನಮ್ಮಪ್ಪ ಮಾಡ್ಯಾನ ನಮ್ಮಪ್ಪ ಮಾಡ್ಯಾನ ಅಂತಿರ್ತೀವಿ, ಹೌದಲ್ಲ? ಆದ್ರ ಇಂಥ ಭವ್ಯವಾಗಿರ್ತಕ್ಕಂಥ ಪರಂಪರೆ ಉಳ್ತಕ್ಕಂಥ ಈ ಭಾರತ ದೇಶ ಐತಿಲ್ಲ, ಇದು ನಮಗೇನು ಅಂತಂದ್ರೆ ಆಸ್ತಿ ಇದ್ದಂಗ. ಇದನ್ನು ನಮ್ಮ ಪೂರ್ವಜರು ಎಷ್ಟೋ ಕಷ್ಟಪಟ್ಟು ಇದಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟು ಇದನ್ನು ಬೆಳೆಸಿ ನಮಗೆ ಕೊಟ್ಟಾರಂತಂದ್ರ ಇದಕ್ಕೂ ಕೂಡ ನಾವು ವಾರಸುದಾರ ಇದ್ದಂಗ. ಬರೀ 20-30 ಸೈಟಿಗೆ ವಾರಸುದಾರ ಅಲ್ಲ ನಾವು, ಇಡೀ ಭಾರತ ದೇಶದ ಆ ತಾಯಿಯ ಮಕ್ಕಳು ನಾವೆಲ್ಲ ಒಂದಿಷ್ಟು ಆ ತಾಯಿಯನ್ನ ಗೌರವಿಸ್ಬೇಕು, ಆಕೆಗೆ ಒಂದಿಷ್ಟು ಮರ್ಯಾದೆಯನ್ನು ಕೊಡಬೇಕು. ವಿವೇಕಾನಂದರ ಹೆಸರು ಕೇಳಿರಲ್ರಿ, ಎಂಥ ದೇಶಾಭಿಮಾನರು ವಿವೇಕಾನಂದ ಅವ್ರದ್ದು. ಅಂಥವ್ರು ವೀರ ಸನ್ಯಾಸಿ ಅಂತ ಕರ್ಕೊಂಡ್ರು. ಅಂಥವ್ರು ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಎಷ್ಟು ದೇಶಾಭಿಮಾನ ಗಟ್ಟಿಯಾಗಿ ದೃಢವಾಗಿ ಅವ್ರ ಮನಸ್ಸಿನೊಳಗಿತ್ತು ಅಂತಂದ್ರ, ನೀವೆಲ್ಲ ಅಮೇರಿಕಾ ಚಿಕಾಗೋಗೆ ಹೋದಿರ್ತಕ್ಕಂಥ ಸಂದರ್ಭದೊಳಗ ಅವರ ಗ್ರಂಥವನ್ನು ಒಯ್ತಿದ್ರು. ನಮ್ಮ ದೇಶದ ಗ್ರಂಥ ಯಾವ್ದ್ರಿ? ಭಗವದ್ಗೀತೆ. ಭಗವದ್ಗೀತೆಯೊಳಗೆ ಎಲ್ಲ ಸಾರವೂ ಕೂಡ ಅಡಗಿರ್ತಕ್ಕಂಥ ಗೀತೆ ಯಾವುದು ಅಂತಂದ್ರೆ ವೇದ ಪುರಾಣ ಎಲ್ಲವೂ ಕೂಡ ಅಡಗಿರ್ತಕ್ಕಂಥದ್ದು ಆ ಭಗವದ್ಗೀತೆ. ಆ ಭಗವದ್ಗೀತೆ ಅನ್ನುವಂಥ ಗ್ರಂಥ ತಗೊಂಡು ಹೋಗಿರ್ತಾರೆ. ಯಾವಾಗಲೂ ಕೂಡ ಅವ್ರ ಮಗ್ಲಿರ್ತಿತ್ತದು ವಿವೇಕಾನಂದ ಅವ್ರ ಹತ್ರ. ಆ ಗ್ರಂಥ ತಗೊಂಡು ಹೋಗಿರ್ತಾರ. ಅಲ್ಲಿ ಸರಿಯಾದ ಸಮಯ ಅಂದ್ರೆ ಸರಿಯಾದ ಸಮಯಕ್ಕೆ ಬಹಳ ಮಹತ್ವ ಕೊಡ್ತಿದ್ರು ವಿವೇಕಾನಂದ ಅವರು. ಇಷ್ಟು ಸಮಯ ಅಂದಿದ್ರು, ಅಷ್ಟು ಸಮಯಕ್ಕೆ ಹೋಗಿ ಮೊದಲಿಗೆ ಹೋಗಿ ವಿವೇಕಾನಂದರು ಏನ್ ಮಾಡಿದ್ರು, ಎಲ್ಲಾ ದೇಶದ ಗ್ರಂಥ ಇರ್ತಾವಲ್ಲ, ನಮ್ಮ ಗ್ರಂಥ ಮೊದಲು ಹೋಗಿದ್ರು ಕೆಳಗಿಟ್ರು. ಆಮ್ಯಾಗ ಒಬ್ಬೊಬ್ಬರ ಬಂದು ಬಂದು ಏನ್ ಮಾಡಿದ್ರು, ನಮ್ಮ ಗ್ರಂಥದ ಮ್ಯಾಗ ಒಂದೊಂದು ಗ್ರಂಥ ಒಂದೊಂದು ಗ್ರಂಥ ಒಂದೊಂದು ಗ್ರಂಥ ಇಟ್ಕೊಟ್ಟು ಅಂದ್ರು. ಇವರು ಸುಮ್ಮಿದ್ರು ವಿವೇಕಾನಂದ ಅವರು. ಆಗ ಅಲ್ಲಿ ಒಬ್ಬ ಬಂದ, ಯಾವನೋ ಒಬ್ಬ ಬಂದ ಅವನೆಲ್ಲ ಗ್ರಂಥ ನೋಡಿ ಅಂತಾನ, ಅಲ್ರಿ ನೀವು ಭಾರತ ದೇಶದವರಲ್ಲ? ಹೌದಪ್ಪ. ಅಲ್ಲ, ಇಡೀ ಪ್ರಪಂಚಕ್ಕ ಭಾರತ ದೇಶ ದೊಡ್ಡದು ದೊಡ್ಡದು ಅಂತಾರ, ಅವರ ಗ್ರಂಥ ದೊಡ್ಡದು ದೊಡ್ಡದು ಅಂತಾರ. ಆದ್ರೆ ಇವತ್ತು ನೋಡ್ರಿ ನಿಮ್ಮ ಪರಿಸ್ಥಿತಿ ಹೆಂಗೆ ಆಗೈತಿ ಅಂತಂದ್ರ, ನಿಮ್ಮ ಗ್ರಂಥ ಕೆಳಗೈತಿ, ನಮ್ಮ ಗ್ರಂಥಗಳು ನಿಮ್ಮ ಗ್ರಂಥದ ಮ್ಯಾಗದಾವು ಅಂತ ಹೆಮ್ಮೆಯಿಂದ ಹೇಳ್ಕೊಳಕತ್ತ. ನಾವೇನು ನಿಮ್ಮ ಗ್ರಂಥ ಕೆಳಗೈತಿ, ನಿಮ್ಮ ಮ್ಯಾಗ ನಮ್ಮ ಗ್ರಂಥಗಳದಾವು ಅಂತ ಹೆಮ್ಮೆಯಾಗಿ ಹೇಳ್ಕೊಳಾಗ ವಿವೇಕಾನಂದವರು ಒಂದ ಮಾತಂದ್ರ, ಹೌದಪ್ಪ, ನಮ್ಮ ಗ್ರಂಥ ಕೆಳಗೈತಿ, ನಿಮ್ಮ ಗ್ರಂಥ ಮ್ಯಾಗದಾವ. ಆದ್ರೆ ನೀವು ಒಂದ ತಿಳ್ಕೊ, ಒಂದು ಗಿಡ ಐತಿ ಅಂತ ಅದಕ್ಕೆ ತಾಯಿ ಬೇರು ಅಂತಿರುತ್ತ. ಆ ತಾಯಿ ಬೇರು ಹೋತು ಅಂತಂದ್ರ ಆ ಗಿಡ ಒಣಗಿ ಸಿಡ್ಲ್ ಹಾದು ಮುರಿದು ಹೋಗ್ತೈತಿ. ಹಂಗ ಇಡೀ ಪ್ರಪಂಚಕ್ಕ ತಾಯಿ ಬೇರು ಗ್ರಂಥ ಯಾವುದು ಅಂತಂದ್ರ ಭಗವದ್ಗೀತೆ. ನಾ ಏನಾದ್ರೂ ಭಗವದ್ಗೀತೆ ತಕ್ಕೊಂದ್ರ ನಿನ್ ಎಲ್ಲಾ ಗ್ರಂಥಗಳ ಮುರಿದು ಬಿದ್ದು ಬಿಡ್ತಾವು ಅಂತ ಉತ್ತರ ಕೊಡ್ತಾರ. ಅಂದ್ರ ಅಷ್ಟು ದೇಶಾಭಿಮಾನ ಅವರಿಗೆ.
ಹೊಳ್ಳಿ ಅಲ್ಲಿಂದ ಬರ್ತಾರಲ್ಲ ಅವರು, ಅಲ್ಲಿಂದ ಬಂದ ಮ್ಯಾಗ ಈಗ ಎಲ್ಲಾರು ಹೊರದೇಶಕ್ಕೆ ಹೋಗಿ ಬಂದ್ರೆ ಏನ್ ಮಾಡ್ತಾರೆ? ಅಲ್ಲಿ ಪ್ರೆಸ್ ಮೀಟ್ ಮಾಡೀನಿ, ಇಲ್ಲಿ ಪ್ರೆಸ್ ಮೀಟ್ ಮಾಡೀನಿ, ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಂತ ಮಾಡ್ತಾರೆ. ಅಲ್ಲಿ ಸನ್ಮಾನ ಇಲ್ಲಿ ಸನ್ಮಾನ. ಅವ್ರು ಬಂದ ಕೂಡಲೇ ಇಳಿದ ಮ್ಯಾಗ ಏನ್ ಮಾಡಿದ್ರು ಅಂತಂದ್ರ ಮಣ್ಣೆಲ್ಲ ಐತಿ ಹುಡುಕ್ಯಾಡ, ಆ ಮಣ್ಣು ಮೈ ಮ್ಯಾಗ ಹಾಕೋತಾರ ಒಂದಿಷ್ಟು. ಭಾರತ್ ಮಾತೆ ಭೂಮಿ ತಾಯಿ ಮಣ್ಣು ಹಿಂಗ ಮೈ ಮ್ಯಾಗ ಹಾಕೊಂಡ್ರು. ಇವ್ರು ನಿಂತ ವಿವೇಕಾನಂದ ಅವರು ಹೊರದೇಶಕ್ಕೆ ಹೋಗಿ ಮ್ಯಾಗ ಹುಚ್ಚಿಗೆ ಚಿಡಿತೇನೆ ಇವ್ರಿಗೆ ಅಂದ್ರ ಅವ್ರು. ವಿವೇಕಾನಂದ್ರ ಹುಚ್ಚ ಹಿಡಿತೇನೆ, ಮೈ ಮ್ಯಾಗ ಹಾಕೊಳಕತ್ತಾರಲ್ಲ ಮಣ್ಣ. ಅಲ್ರಿ, ನೀವು ದೊಡ್ಡ ಜ್ಞಾನಿಗಳಂತೀವಿ, ಹಿಂಗ್ಯಾಕೆ ಮಣ್ಣು ಮೈ ಮ್ಯಾಗ ಹಾಕೊಳಕತ್ತೀವಿ ಅಂತ ಮೈಕ್ ಹಿಡ್ದಾಗ ವಿವೇಕಾನಂದ ಅವ್ರು ಹೇಳ್ತಾರ, ನೋಡ್ರಪ್ಪ, ನಾ ಹೋಗಿದ್ದು ಭೋಗದ ಪ್ರಪಂಚಕ್ಕ. ಏನ್ ಅಮೇರಿಕಾ ಅನ್ನೋದೈತಲ್ಲ, ಅಲ್ಲಿ ಯಾವುದಕ್ಕೆ ಬೆಲೆ ಅಂತಂದ್ರೆ ಕೇವಲ ಆಸ್ತಿ, ಅಂತಸ್ತು, ಹಣ ಇಂಥದ್ರ ಮೇಲೆ ನಿಂತಿರ್ತಕ್ಕಂಥದ್ದು ಅದು ಭೋಗದ ಪ್ರಪಂಚ. ನಾನು ಒಂದಿಷ್ಟು ದಿವಸ ಅಲ್ಲಿ ಇದ್ದೆ, ಅಲ್ಲಿಯ ಗಾಳಿ, ಅಲ್ಲಿಯ ನೀರು, ಅಲ್ಲಿಯ ಆಹಾರವನ್ನು ಸೇವನೆ ಮಾಡೀನಿ. ಈ ದೇಹದೊಳಗ ಅಲ್ಲಿದೊಂದಿಷ್ಟು ಆಹಾರ ಗಾಳಿ ಐತಿ, ಅದು ಹೋಗಬೇಕಾಗಿತ್ತು ಅಂತಂದ್ರ ಇದು ಶಕ್ತಿ ಉಳ್ತಕ್ಕಂಥ ನಾಡು ಇದು ಯಾವುದು ಅಂತಂದ್ರೆ ಭಾರತ ದೇಶ. ಈ ಮಣ್ಣಿನ ಕನಕನದೊಳಗ ಆ ಭಾರತ ಮಾತೆಯ ದೇವಿಯ ಶಕ್ತಿ ಐತಿ. ಈ ಮಣ್ಣು ನನ್ನ ಮ್ಯಾಗ ಬಿತ್ತು ಅಂತಂದ್ರ ಅಲ್ಲಿದೆಲ್ಲ ಅಳಿಸಿ ಹೋಗಿ ನಾ ಪವಿತ್ರ ಆಗ್ತೀನಿ, ಅದಕ್ಕೆ ಈ ಮಣ್ಣು ನನ್ನ ಮೈ ಮ್ಯಾಗ ಹಾಕೋತೀನಿ ಅಂತ ವಿವೇಕಾನಂದ ಅವ್ರು ಹೇಳ್ತಾರೆ. ಅದಕ್ಕೆ ನಮಗೊಂದಿಷ್ಟು ಹಂಗ ಭಾರತದ ಮ್ಯಾಗ ನಾವು ಒಂದಿಷ್ಟು ಏನ್ ಮಾಡ್ಬೇಕು, ದೇಶಾಭಿಮಾನ ಅಂತಕ್ಕಂಥದ್ದು ಉಳಿಸ್ಕೊಳ್ಬೇಕು. ಬೇಡ, ನಾವು ಮಣ್ಣು ಮೈ ಮ್ಯಾಗ ಹಾಕೊಳ್ಳೋದು ಬೇಡ, ಹೊರದೇಶಕ್ಕೆ ಹೋಗಿ ನಮ್ಮ ಭಾರತದ ಬಗ್ಗೆ ಪ್ರಚಾರ ಮಾಡೋದು ಬೇಡ. ನಮ್ಮೂರೊಳಗೆ ಶಾಲೆಯೊಳಗೆ ಒಂದಿಷ್ಟು ರಾಷ್ಟ್ರಗೀತೆ ನಡೀತೈತೆ ಅಂದ್ರೆ 52 ಸೆಕೆಂಡ್ ನಿಂತ್ರ ಸಾಕು, ನೀವು ಕೂಡ ಒಬ್ಬರು ದೇಶಾಭಿಮಾನ ಆ ತಾಯಿಗೆ ಮಕ್ಕಳಾದಂಗ. ಭಾವೈಕ್ಯತೆಯ ದೇಶ. ಇಲ್ಲಿ ಎಷ್ಟು ಜಾತಿಗಳದಾವ, ಎಷ್ಟು ಮತಗಳದಾವ, ಎಷ್ಟು ಧರ್ಮಗಳದಾವ. ಒಂದಲ್ಲ ಎರಡಲ್ಲ ಹಲವಾರು ಧರ್ಮಗಳನ್ನು ಒಳಗಡೆ ಯಾರಿಗೂ ಕೂಡ ಭಾರತ ದೇಶ ಹೋಗು ಅನ್ಲಿಲ್ಲ. ಯಾಕೆ ಭಾರತ ದೇಶ ಹೋಗು ಅಂತಕ್ಕಂಥದ್ದಲ್ಲ, ಅದಕ್ಕೆ ಬಾ ಅಂತಂದ್ರ ಬಾ ಅಂತ ಎಲ್ಲರನ್ನು ಕೂಡ ಅಪ್ಕೊಳ್ಳುವಂಥ ದೇಶ ಪ್ರಪಂಚದೊಳಗೈತಿ ಅಂದ್ರೆ ಅದು ಭಾರತ ದೇಶ ಮಾತ್ರ. ಒಂದೊಂದು ಕಂಟ್ರಿ ಒಳಗೆ ಆಯಾ ಜನ ಮಾತ್ರ ಇರ್ಬೇಕು, ಬೇರೆ ಜನ ಇದ್ರ ಅವ್ರು ಹೋಗ್ ಹೋಗಂತಾರ. ಆದ್ರೆ ಇದು ಹೋಗ್ ಅನ್ನೋದಲ್ಲ, ಇಲ್ಲಿ ಭಾವದಿಂದ, ರಾಗದಿಂದ, ತಾಳದಿಂದ ಇರ್ತಕ್ಕಂಥ ದೇಶ ಅದು ಭಾರತ ದೇಶ.
ಭಾಗ್ಯದಾತೆ ಜನ್ಮದಾತೆ ತಾಯೆ ವಿಶ್ವ ಭಾರತಿ, ದಿಗ್ದಿಗಂತದೊಳಗೆ ಎಸೆವ ನಿನ್ನ ಧವಳ ಕೀರುತಿ, ಭಾಗ್ಯದಾತೆ ಜನ್ಮದಾತೆ. ಉತ್ತರದ ದೆಸೆಯಲ್ಲಿ ಹಬ್ಬಿರುವ ಹಿಮಗಿರಿ, ದಕ್ಷಿಣಾಂತ್ಯದ ಶ್ರೇಷ್ಠ ಕನ್ಯಾಕುಮಾರಿ, ಇವುಗಳ ಮಧ್ಯದಲ್ಲಿ ಬೆಳೆದ ನಿನ್ನ ಮೈಸಿರಿ, ಇವುಗಳ ಮಧ್ಯದಲ್ಲಿ ಬೆಳೆದ ನಿನ್ನ ಮೈಸಿರಿ, ಬಣ್ಣಿಸಲು ಅಸದಳವು ಚೆಲುವೆ ನಿನ್ನ ಮೈಸಿರಿ, ಬಣ್ಣಿಸಲು ಅಸದಳವು ಚೆಲುವೆ ನಿನ್ನ ಮೈಸಿರಿ. ಭಾಗ್ಯದಾತೆ ಜನ್ಮದಾತೆ ತಾಯೆ ವಿಶ್ವ ಭಾರತಿ, ದಿಗ್ದಿಗಂತದೊಳಗೆ ಎಸೆವ ನಿನ್ನ ಧವಳ ಕೀರುತಿ, ಭಾಗ್ಯದಾತೆ ಜನ್ಮದಾತೆ. ನಿನ್ನ ಮಡಿಲೋ ಜನ್ಮ ತಳೆದ ಈ ನಮ್ಮ ಜೀವನ, ನಿನ್ನ ಮಡಿಲೋ ಜನ್ಮ ತಳೆದ ಈ ನಮ್ಮ ಜೀವನ, ಪುಣ್ಯತೀರ್ಥದಿ ಮಿಂದ ತೆರದಲಿ ಪಾವನ, ಪುಣ್ಯತೀರ್ಥದಲ್ಲಿ ಮೆರೆದ ನಿಂದನ ಪಾವನ, ಅಳಿಸು ಮನದ ಉಚ್ಚ ನೀಚ ಎಂಬ ಭೇದ ಭಾವನ, ಅಳಿಸು ಮನದ ಉಚ್ಚ ನೀಚ ಎಂಬ ಭೇದ ಭಾವನ, ಬೆಳಗಿಸು ನಮ್ಮೊಳಗೆ ಶಾಂತಿ ಜ್ಞಾನ ಕಿರಣವ, ಬೆಳಗಿಸು ನಮ್ಮೊಳಗೆ ಜ್ಞಾನ ಶಾಂತಿ ಕಿರಣವ. ಭಾಗ್ಯದಾತೆ ಜನ್ಮದಾತೆ ತಾಯೆ ವಿಶ್ವ ಭಾರತಿ, ದಿಗ್ದಿಗಂತದೊಳಗೆ ಎಸೆವ ನಿನ್ನ ಧವಳ ಕೀರುತಿ, ಭಾಗ್ಯದಾತೆ ಜನ್ಮದಾತೆ. ನಿನ್ನ ಮಡಿಲ ಮಕ್ಕಳಿಗೆ ಮಮತೆ ತೋರೆ ಮಾತೆಯೇ, ನಿನ್ನ ಮಡಿಲ ಮಕ್ಕಳಿಗೆ ಮಮತೆ ತೋರೆ ಮಾತೆಯೇ, ಈ ನಮ್ಮ ಮನ ಬೆಳಗುವ ಜ್ಞಾನದ ಜ್ಯೋತಿಯೇ, ಈ ನಮ್ಮ ಮನ ಬೆಳಗುವ ಜ್ಞಾನದ ಜ್ಯೋತಿಯೇ, ಜ್ಞಾನರಂಗದಲ್ಲಿ ಯಮಗೆ ಯಶವ ನೀಡು ಮಾತೆಯೇ, ಜ್ಞಾನರಂಗದಲ್ಲಿ ಯಮಗೆ ಯಶವ ನೀಡು ಮಾತೆಯೇ, ಕಲೆಯ ವೈಶಿಷ್ಟತೆಯ ನೀಡಿ ನಮ್ಮ ನೀಕಾಯೆ, ಕಲೆಯ ವೈಶಿಷ್ಟತೆಯ ನೀಡಿ ನಮ್ಮ ನೀಕಾಯೆ. ಭಾಗ್ಯದಾತೆ ಜನ್ಮದಾತೆ, ಭಾಗ್ಯದಾತೆ ಜನ್ಮದಾತೆ ತಾಯೆ ವಿಶ್ವ ಭಾರತಿ, ದಿಗ್ದಿಗಂತದೊಳಗೆ ಎಸೆವ ನಿನ್ನ ಧವಳ ಕೀರುತಿ, ಭಾಗ್ಯದಾತೆ ಜನ್ಮದಾತೆ ತಾಯೆ ವಿಶ್ವ ಭಾರತಿ, ತಾಯೆ ವಿಶ್ವ ಭಾರತಿ, ತಾಯೆ ವಿಶ್ವ ಭಾರತಿ.
ಇಂಥ ಅಪರೂಪವಾಗಿರ್ತಕ್ಕಂಥ ದೇಶ ಇದು ಭಾರತ ದೇಶ. ಇಲ್ಲಿ ಎಲ್ಲರೂ ಒಂದೇ ಅಂತಕ್ಕಂಥದ್ದು ಬರ್ತದ. ನಾವು ನೀವೆಲ್ಲರೂ ಕೂಡ ಅದು ಇದು ಬೇರೆ ಬೇರೆ ಅಂತೀವಿ, ಆದ್ರೆ ಭಾರತಮ್ಮನಿಗೆ ಯಾರೂ ಕೂಡ ಬೇರೆ ಅಲ್ಲ. ಅದಕ್ಕೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ದೂರವಾಗಲಿ ಅಂತ ಹೇಳ್ತಾರೆ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಆ ಹೂಗಳಂತೆ ಹಲವು ಮತಗಳು. ಹೆಂಗ ಒಂದು ತೋಟದೊಳಗೆ ಎಷ್ಟು ತರ ಹೂಗಳು ಇರ್ತಾವ, ಹಂಗ ಈ ಭಾರತ ದೇಶ ಅನ್ನೋದು ಒಂದು ಹೂವಿನ ತೋಟ ಇದ್ದಂಗ. ಇಲ್ಲಿ ಎಷ್ಟೋ ಮತಗಳದಾವ, ಆ ಮತಗಳೆಲ್ಲವೂ ಕೂಡ ಆ ಹೂಗಳಂತೆ ಮಕರಂದ ಬೀರಲಿ. ಸುಮ್ಮನೆ ನಾವು ಆ ಮತ ಈ ಮತ ಅಂತ ಹೊಡೆದಾಡ್ತೀವಿ, ಆದ್ರೆ ಎಲ್ಲಾ ಮತಗಳು ಕೂಡ ಹೇಳೋದೇನು, ನೀನು ಒಳ್ಳೆಯವನಾಗಿ ಬಾಳಪ್ಪ, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬೇಡ. ಎಷ್ಟು ಮತಗಳದಾವ, ಎಷ್ಟು ಧರ್ಮಗಳದಾವ, ಯಾವ ಧರ್ಮದೊಳಗೂ ಕೂಡ ನೀವು ಒಬ್ಬನ ಹೊಡಿ ಅಂದಿಲ್ಲ, ಯಾವ ಧರ್ಮದೊಳಗೂ ನೀ ಕಳತನ ಮಾಡಂದಿಲ್ಲ, ಯಾವ ಧರ್ಮದೊಳಗೂ ನೀನು ಕೆಟ್ಟದ್ದನ್ನ ಮಾಡಂತ ಯಾವ ಧರ್ಮನೂ ಹೇಳಿಲ್ಲ. ಎಷ್ಟು ಧರ್ಮ ಇದ್ರೂ ಕೂಡ ಹೇಳಿದ್ದೇನೋ, ಒಳ್ಳೆಯವನಾಗು, ಒಳ್ಳೆಯವನಾಗಿ ಬದುಕು, ಭಗವಂತನ ನಂಬು, ಅವನ ಧ್ಯಾನದೊಳಗಿರು, ಇಷ್ಟ ಹೇಳಿರ್ತಕ್ಕಂಥದ್ದು. ಅಂಥದ್ದನ್ನು ಸಾರ್ತಕ್ಕಂಥ ದೇಶ ಅದು ಭಾರತ ದೇಶ. ಅದಕ್ಕೆ ಎಲ್ಲ ಧರ್ಮಗಳು ಹುಟ್ಟುಕೊಂಡಿದ್ದು ಎಲ್ಲಿ? ಅದು ಭಾರತ ದೇಶದೊಳಗ. ಇಂತಹ ಭಾರತ ದೇಶದೊಳಗ ಮತ್ತೆ ಇಷ್ಟು ಭಾರತ ದೇಶ ಅಂತಕ್ಕಂಥದ್ದು ಇಷ್ಟು ಪವಿತ್ರ. ಈ ಪವಿತ್ರವಾಗಿರ್ತಕ್ಕಂಥ ಭಾರತ ದೇಶದೊಳಗ ಅಷ್ಟೇ ಪವಿತ್ರವಾಗಿರ್ತಕ್ಕಂಥ ನಾಡು ಯಾವುದು ಅಂತಂದ್ರ ಅದು ಕರುನಾಡು. ಏನು ನಮ್ಮ ಕನ್ನಡ ನಾಡು ಐತಲ್ರಿ, ಇದು ಹೆಂಗ ಭಾರತ ದೇಶ ಇಡೀ ಪ್ರಪಂಚಕ್ಕೆ ತವರೂರು, ಹಂಗ ಇಡೀ ಭಾರತ ದೇಶಕ್ಕೆ ತವರೂರು ಯಾರು ಅಂತಂದ್ರ ಅದು ನಮ್ಮ ಕನ್ನಡ ನಾಡು, ಅದು ನಮ್ಮ ಕರುನಾಡು. ಸಂತ ಮಹಾತ್ಮರನ್ನ ಕೊಟ್ಟಿರ್ತಕ್ಕಂಥ ನಾಡು ಅದು ಕನ್ನಡ ನಾಡು. ಇವತ್ತು ನಾವು 12ನೇ ಶತಮಾನದೊಳಗ ವಚನ ಕ್ರಾಂತಿಯನ್ನ ನೋಡ್ತೇವೆ, ಕಲ್ಯಾಣದ ಮಹಾಮಂಟಪವನ್ನ ನೋಡ್ತೇವೆ. ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಇವರು ಎಲ್ಲರೂ ಕೂಡ ಹುಟ್ಟಿದ್ದೆಲ್ಲೇ ಅದು ಕನ್ನಡ ನಾಡಿನೊಳಗ. ಇವತ್ತು ಅಮೇರಿಕದವರು ಕೂಡ ಬಸವಣ್ಣನ ವಚನವನ್ನು ಓದ್ತಾರ. ಕೇವಲ ಇಲ್ಲಿ ಅಷ್ಟೇ ಅಲ್ಲ, ಅಮೇರಿಕದೊಳಗ ಬಸವಣ್ಣನ ವಚನವನ್ನು ಇಂಗ್ಲೀಷ್ನೊಳಗೆ ಟ್ರಾನ್ಸ್ಲೇಷನ್ ಮಾಡಿ ಅಲ್ಲಿಯೂ ಕೂಡ ಬಸವಣ್ಣನ ಗ್ರಂಥಗಳನ್ನ ಇಟ್ಟಾರ ಅಂತಂದ್ರ ಅವ್ರು ಹುಟ್ಟಿದ್ದೆಲ್ಲಿ? ಇದು ಕನ್ನಡ ನಾಡಿನಲ್ಲಿ. ಅಂತ ಒಂದು ಸಂತ ಪರಂಪರೆಯನ್ನ ಕೊಟ್ಟಿರ್ತಕ್ಕಂತಹ ಕನ್ನಡ ನಾಡು ಇದು ಭವ್ಯವಾಗಿರ್ತಕ್ಕಂತಹ ನಾಡು. ಇವತ್ತು ಯಾವ ರಾಜ್ಯದೊಳಗ ಏನದಾವೋ ಪ್ರವಚನ ಗಿವಚನ ಅದಾವೋ ಅನ್ನೋದು ಗೊತ್ತಿಲ್ಲ, ಆದ್ರೆ ಕನ್ನಡ ನಾಡಿನೊಳಗೆ ನೀವು ಇಲ್ಲಿ ಕರ್ನಾಟಕದೊಳಗೆ ಯಾವ ಮೂಲೆಗೆ ಹೋದ್ರೂ ಕೂಡ ಅಲ್ಲಿ ಆಧ್ಯಾತ್ಮದ ಕಾರ್ಯಕ್ರಮಗಳು ನಡೀತಾವ, ಪುರಾಣ ಪ್ರವಚನಗಳು ನಡೀತಾವ, ಜಾತ್ರೆಗಳು ನಡೀತಾವ, ನಾಟಕಗಳು ನಡೀತಾವ. ಇವು ಎಲ್ಲವನ್ನು ಕೊಟ್ಟಿರ್ತಕ್ಕಂಥದ್ದು ಅದು ಕನ್ನಡ ನಾಡು. ಅದಕ್ಕೆ ಹೇಳ್ತೀವಿ, ಜೈ ಭಾರತ ಜನನೀಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ. ಹಾಡ್ತೀವಲ್ಲ ಎಲ್ಲರೂ.
ಎಷ್ಟು ಮಂದಿ ಹಾಡಿ ಬಂದೀವಿ ನಾವು. ಆದ್ರೆ ಏನು ಮಾಡಾಕತ್ತಾರ ಅಂದ್ರೆ ಇದನ್ನೂ ತಗಸಾಕ ನಿಂತಿದ್ರಪ್ಪ, ಹೌದಿಲ್ರಿ? ಕೇಳಿರ್ಬೇಕು ನೀವು ಹೋದ ವರ್ಷ. ಇನ್ ಮ್ಯಾಗ ಹೊರಗೆ ಏನು ರೆಸಿಡೆನ್ಸ್ ಸ್ಕೂಲ್ಗಳು ಇರ್ತಾವಲ್ಲ, ಆ ಸ್ಕೂಲ್ನೊಳಗ ಇದೇ ನಾಡಗೀತೆ ಹಾಡಂಗಿಲ್ಲ, ರಾಷ್ಟ್ರಗೀತೆ ಒಂದ ಹಾಡಬೇಕು ಅನ್ನೋದು ಬಂದಿತ್ತು. ಇನ್ನೂ ಏನೇನು ಬರ್ತಾವೋ ಅನ್ನೋದು ಗೊತ್ತಿಲ್ಲ. ಯಾಕೆ ಕನ್ನಡ ಅನ್ನೋದ ನಶಿಸಿ ಹೊಂಟು ಬಿಟ್ಟತಿ. ಅತ್ತ ಕಡೆ ಎನ್ನಡ, ಇತ್ತ ಕಡೆ ಎಕ್ಕಡ, 30% ಮಾತ್ರ ಕನ್ನಡ ಕನ್ನಡ ಕನ್ನಡ. ಆ ಕಡೆ ಈ ಕಡೆ ಏನು, ಈ ಕಡೆ ತೆಲುಗು ಕಡೆ ಹೋದ್ರೆ ತೆಲುಗು ಅವ್ರು ಮಾತಾಡೋದು, ಆಂಧ್ರ ಕಡೆ ಹೋದ್ರೆ ಆಂಧ್ರ ಮಾತಾಡೋದು, ಮಹಾರಾಷ್ಟ್ರ ಕಡೆ ಮಹಾರಾಷ್ಟ್ರ ಮಾತಾಡೋದು, ಗೋವಾ ಕಡೆ ಹೋದ್ರೆ ಆ ಭಾಷೆ ಮಾತಾಡೋದು. ಕನ್ನಡ ಅನ್ನೋದು ಹೆಂಗಾಗ್ಬಿಟ್ಟೈತಿ ಅಂದ್ರೆ ಒತ್ತುವರಿ ಮಾಡ್ತೀವಲ್ಲ ನಾವು ಈಗ, ನದಿಗಳದು ಹೆಂಗೆ ಒತ್ತುವರಿ ಮಾಡ್ಕೊಂಡಿರ್ತೀವಿ, ನದಿ ಇಟ ಆಗ್ಬಿಟ್ಟಾವ ಈಗ, ಹೌದಿಲ್ಲ? ಹಂಗ ಕನ್ನಡ ಅನ್ನೋದು ಒತ್ತಾಕತ್ ಬಿಟ್ಟಾರ ಎಲ್ಲರೂ ದಂಡೆ ಆಗಿರೋರು. ಅದಕ್ಕೆ ಗಡಿನಾಡು ಪ್ರದೇಶಗಳೆಲ್ಲ ಒಳಗೆ ಬರಾಕತ್ತಾವ ಈಗ. ಬಂದು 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 ಅವ್ರದ್ದು ಅರ್ಧ ಅವ್ರು ಹಾಳು ಮಾಡಿದ್ರ ಗಡಿನಾಡೊಳಗ, ಇನ್ನರ್ಧ ಈ ಕಡೆ ಹಾಳು ಮಾಡಿದ್ರು, ಇನ್ನರ್ಧ ನಾವೇನ್ ಮಾಡಾಕವಿ ತತ್ಸಮ ತದ್ಭವ ಅಂತಕ್ಕಂಥ ಪದಗಳು ಬಂದು ಅವೇನ್ ಮಾಡಾಕತ್ತಾವ ಪೂರ್ತಿ ಒತ್ತಾಕತ್ ಬಿಟ್ಟಾವ. ನಾವು ಏನ್ ಮಾಡ್ತೀವಿ, ಯಾರೋ ಒಬ್ರು ಆಂಧ್ರದವ್ರು ಬಂದ್ರು ಅಂತಂದ್ರೆ ತೆಲುಗು ಮಾತಾಡಕತ್ತಿದ್ರು ಅಂತಂದ್ರೆ ನಾವು ತೆಲುಗುದಾಗ ಮಾತಾಡ್ತೀವಿಲ್ರಿ? ಅದು ಬರ್ಲಿಕ್ಕಂದ್ರು ಕಷ್ಟಪಟ್ಟು ಕಲಿತು ಮಾತಾಡ್ತೀವಿ. ಮಾತಾಡ್ಬೇಕಾದ್ರೆ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ನೀವು ಅವ್ರದ್ದು ಕಲಿತ್ರಪ್ಪ, ನಿಮ್ದು ಅವ್ರಿಗೆ ಕಲಿಸಿದ್ರೇನು? ನಿಮ್ಮದು ನಾವು ಕಲಿತೀವಿ, ನಮ್ಮದು ನೀವು ಕಲೀರಿ. ನಾವೊಂದು ನಾಲ್ಕು ನಿಮ್ಮ ಭಾಷೆ ಮಾತಾಡ್ತೀನಿ, ನೀನು ಒಂದು ನಾಲ್ಕು ನಮ್ಮ ಭಾಷೆ ಮಾತಾಡು ಅಂತಂದ್ರೆ ನಮ್ಮ ಕನ್ನಡ ಇವತ್ತು 33 ಉಳಿತಿದ್ದಿಲ್ಲ. ಎಷ್ಟೋ ಮಂದಿ ಎಲ್ಲಿ ಬೇರೆ ಕಡೆ ಹೋಗೋದು ಬೇಡ, ನಾವು ಇಲ್ಲೇ ಎಷ್ಟೋ ಮಂದಿ ಇಲ್ಲೇ ಕಂಪ್ನಿ ಒಳಗೆ ಅದಾವ ನೋಡ್ಬೇಕು ನಾವು. ಎಷ್ಟೋ ಅಂಗಡಿ ಒಳಗೆ ಇರ್ತಕ್ಕಂಥವ್ರು ಕನ್ನಡ ಬರಂಗಿಲ್ಲ. ಇವು ಅದ್ರೊಳಗೆ ರೋಡ್ ಸೈಡ್ ಮಾರುವಂಥ ಏನು ಪಾನಿಪುರಿ ಗೋಬಿ ಮಂಚೂರಿ ಅದಾವ ನೋಡ್ರಿ, ಅವ್ರು ಯಾರಿಗೂ ಕನ್ನಡ ಬರಂಗಿಲ್ಲ. ಯಾಕೆ ತಗೋ ಬಯ್ಯ, ಪಾನಿಪುರಿ ಕೊಡು ಬಯ್ಯ, ನಾವ ಬಯ್ಯ ಅಂತೀವಿ. ನೀವು ಅನ್ನ ಅನ್ನೋದು ಕಲಿಸಿದ್ರ ಅನ್ನ ಅಂದ್ರೆ ಗೊತ್ತಾಕಿತ್ತು ಅವ್ರಿಗೆ. ತಪ್ಪು ಅವ್ರದಲ್ಲ, ತಪ್ಪು ನಮ್ದು, ಯಾಕೆ ಕೊಡ ಬಯ್ಯ ಅಂತ ನಾವ ಕೈ ಚಾಚ್ತೀವಿ ಮೊದಲು ಹೋಗಿ. ಅದಕ್ಕೆ ನಮ್ಮ ಕನ್ನಡದ ಮ್ಯಾಗ ಬ್ಯಾಡ ಅನ್ನಂಗಲ್ಲ, ಬೇರೆ ಭಾಷೆ ಮಾತಾಡ್ರಿ, ಅದಕ್ಕೆ ಗೌರವ ಕೊಡ್ರಿ. ಆದ್ರೆ ಮೊದಲು ಏನು ಮಾಡ್ಬೇಕು ಅಂದ್ರೆ ನಮ್ಮ ಮನೆಯೊಳಗಿರೋ ತಾಯಿ ಗೌರವ ಕೊಡೋದು ಕಲಿಬೇಕು. ಮಗ್ಗಲ ಮನೆಯೊಳಗಿರೋ ತಾಯಿ ತಾಯಿನ ನಮಗಾಕಿ ತಾಯಿ ಅಂತ ತಾಯಿ ಅಲ್ಲ ಅಂತನ್ನಂಗಲ್ಲ, ಆಕಿನೂ ತಾಯಿನ. ಆದ್ರೆ ಮನ್ಯಾನ ತಾಯಿ ಬಿಟ್ಟು ಮಗ್ಗಲಿನ ತಾಯಿನ ಪ್ರೀತಿ ಮಾಡ್ತೇನೆ ಅಂತಂದ್ರೆ ಅದು ನಮಗೆ ಒಳ್ಳೆಯದಲ್ಲ. ಅದಕ್ಕೆ ಮೊದಲು ನಮ್ಮ ತಾಯಿ, ಅದು ನಮ್ಮ ಕನ್ನಡ ತಾಯಿ. ಈ ಕನ್ನಡ ತಾಯಿನ ಮೊದಲು ನಾವು ಪ್ರೀತಿ ಮಾಡಕ್ ಕಲಿಬೇಕು, ಕನ್ನಡ ಮಾತಾಡೋದು ಕಲಿಬೇಕು. ಈಗ ಎಲ್ಲೋ ಹೊಂಟಿರ್ತೀರಿ ನೀವು, ಹೌದಿಲ್ರಿ? ಎಲ್ಲಾರು ಹಳ್ಳ್ಯಾಗ ಹೊಲದಾಗದು ಹೋಗವ್ರ ನೀವು. ಹೋಗೋ ಮುಂದೆ ಕಾಲಿಗೆ ಮುಳ್ಳು ಚುಚ್ತಿ ಅಂದ್ರೆ ಏನಂತೀರಿ? ಮುಳುದು ಚುಚ್ಚಾವೋ ಇಲ್ಲ ನಿಮಗೆ? ನೀವು ಮುಂದೆ ಕೂತವ್ರನ್ನ ಕೇಳಾಕ್ತೀನಿ, ಇಲ್ಲೇ ಅದಿರಿಲ್ಲ ಎಲ್ಲಾರು? ಅದಿರೇ ಇಲ್ಲ? ಮುಳ್ಳು ಚುಚ್ಚಿದ್ರೆ ಏನಂತೀರಿ? ಓ ಭಾಳ ಖುಷಿ ಆದಂತೀರನ? ಏನಂತೀರಿ ಮುಳ್ಳು ಚುಚ್ಚಿದ್ರ? ಆ ರೀ ಅಮ್ಮ ಅಂತ ಕೂಗ್ತೀವಿಲ್ಲ, ಹೌದಿಲ್ರಿ? ಯಾಕೆ ಮಮ್ಮಿ ಅನ್ಬೇಕಾಗಿತ್ತು?
ಡ್ಯಾಡಿ ಅನ್ಬೇಕಾಗಿತ್ತು ಅಂತೀವಿ ನಾವು ಯಾರು? ಏನಂತೀವಿ? ನೋವಾದಾಗ ಬರೋ ಭಾಷೆ ಯಾವುದು? ನೀವು ಎಂಥ ಹುಟ್ಟಿನಿಂದ ಇಂಗ್ಲೀಷ್ ಮೀಡಿಯಮ್ ಹಚ್ಚಿರಂದ್ರು ಕೂಡ ಇಂಗ್ಲೀಷ್ ಮೀಡಿಯಮ್ದಾಗ ನಮ್ಮ ಮಕ್ಕಳು ಓದಾಕತ್ತಾರಂದ್ರೆ ನೋವಾದಾಗ ಅಮ್ಮನ ಅನ್ಬೇಕು ಹೊರತು ಮಮ್ಮಿ ಅನ್ನಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕನ್ನಡ ಭಾಷೆ ಮಾತೃಭಾಷೆ ಅಂತ ಕರೀದು, ತಾಯಿ ಭಾಷೆ ಅಂತ ಕರೀದು. ಯಾವಾಗಲೂ ನೋವಾದಾಗ ನೆನಪಾಗೋದು ಯಾರು? ತಾಯಿನ ನೆನಪಾಗ್ತಾಳ. ಗಂಡಿಗಾದ್ರೂ ಆತು ಹೆಣ್ಣಿಗಾದ್ರೂ ನೋವಾದಾಗ ತಾಯಿ ಹೆಂಗೆ ನೆನಪಾಗ್ತಾಳೋ, ನಮಗೆ ಏನಾದ್ರೂ ಚುಚ್ತೀವಿ ಅಂತಂದ್ರೆ ಅಮ್ಮನ ಅಂತೀವಿ ಹೊರತು ಮಮ್ಮಿ ಡ್ಯಾಡಿ ಅಂತ ನಾವು ಯಾರೂ ಕೂಡ ಅನ್ನಂಗಿಲ್ಲ. ಅದಕ್ಕೆ ನಮಗೆ ಕನ್ನಡ ಭಾಷೆ ಅದು ಮಾತೃಭಾಷೆ ಅಂತಕ್ಕಂಥದ್ದು. ಹೆಂಡತಿ ಹೋಗ್ಲಿ, ಹೆಂಡ ಹೋಗ್ಲಿ, ಎಲ್ಲ ಕೊಚ್ಕೊಂಡು ಹೋಗ್ಲಿ, ಪರಪಂಚ ಇರೋ ತನಕ ಕನ್ನಡ ಪದಗಳನ್ನು ನುಗ್ಗಿ ಹೋಗ್ಲಿ, ನರಕಕ್ಕಿಳಿಸಿ ನಾಲ್ಗಿ ಸೀಳಿಸಿದ್ರು ಕೂಡ ಮುಗಿಲಾದ್ರೂ ನಾನು ಕನ್ನಡ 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 ಎನ್ನುವೆ ಅಂತ GP ರಾಜರತ್ನನವ್ರು ಹೇಳ್ತಾರ. ಎಲ್ಲ ಹೋದ್ರು ಕೂಡ ನನ್ನ ಕನಕನದೊಳಗೂ ಕೂಡ ಕನ್ನಡ ಅಂತಕ್ಕಂಥದ್ದು ಇರ್ತೈತಿ ಅಂತಕ್ಕಂಥದ್ದನ್ನ ಒಬ್ಬ ಕವಿ ಬರೀತಾನ. ಅದು ಕನ್ನಡಕ್ಕಿರ್ತಕ್ಕಂತಹ ಶಕ್ತಿ. ಇದು ಕೊಟ್ಟಿರ್ತಕ್ಕಂಥ ಶರಣ ಪರಂಪರೆ ಏನಷ್ಟ ಅಲ್ಲ, ಎಷ್ಟೋ ವೀರ ವೇದರನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಕನ್ನಡ ನಾಡು. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಅಷ್ಟೇ ಅಲ್ಲ, ಬೆಳವಡಿ ಮಲ್ಲಮ್ಮ ಅಂತಕ್ಕಂಥ ವೀರ ಮಾತೆಯನ್ನು ಕೊಟ್ಟಿರ್ತಕ್ಕಂತಹ ನಾಡು ಇದು. ಕೇಳಿರ್ತೀರ ನೀವು ಬೆಳವಡಿ ಮಲ್ಲಮ್ಮನ ಹೆಸರು, ಯಾಕಂದ್ರೆ ಸ್ವಲ್ಪ ಕಮ್ಮಿ ಬೆಳವಡಿ ಮಲ್ಲಮ್ಮನ ಹೆಸರು ಯಾವ ಇತಿಹಾಸದೊಳಗೂ ಇನ್ನೂ ಕೊಟ್ಟಿಲ್ಲ, ಯಾವ ಟೆಕ್ಸ್ಟ್ ಬುಕ್ ಒಳಗೂ ಕೊಡ್ಲಿಲ್ಲ ಬೆಳವಡಿ ಮಲ್ಲಮ್ಮಂದು. ಏನು ನಾವು ಶಿವಾಜಿ ಮಹಾರಾಜ ಅಂತ ಕರಿತೀವಿ ಮಹಾರಾಷ್ಟ್ರದೊಳಗಿರ್ತಕ್ಕಂಥದ್ದು. ದೇಶ ಅಂತ ಬಂತು ಅಂತಂದ್ರ ಶಿವಾಜಿ ಮಹಾರಾಜನ ಗೌರವಿಸ್ತೀವಿ. ಯಾಕಂದ್ರೆ ಮೊಘಲರು ಬಂದು ಎಲ್ಲ ನಮ್ಮ ದೇಶದ ಹಿಂದೂ ಧರ್ಮದ ಗುಡಿಗಳನ್ನ ನಾಶ ಮಾಡುವಂತ ಸಂದರ್ಭದೊಳಗೆ ಅವನ ರಕ್ಷಣೆ ಮಾಡಿದ್ದು ಯಾರು ಅಂತಂದ್ರೆ ಶಿವಾಜಿ ಮಹಾರಾಜ. ಅದಕ್ಕೆ ನಾವು ದೇಶ ಅಂತ ಬಂದ್ರೆ ಅವನ ನಾವು ಹೊಗಳ್ತೀವಿ, ಅವನ ಗೌರವಿಸ್ತೀವಿ. ಹಂಗ ನಮ್ಮ ಕನ್ನಡ ನಾಡು ಅಂತ ಬಂತು ಅಂತಂದ್ರೆ ನಾವು ಬೆಳವಡಿ ಮಲ್ಲಮ್ಮನ ನೆನಿಬೇಕು. ಯಾಕ ಅಂತ ಬಲಿಷ್ಠವಾಗಿರ್ತಕ್ಕಂಥ ಶಿವಾಜಿ ಮಹಾರಾಜನ ಮಲ್ಲಮ್ಮನ ಮೇಲೆ 2 ಸಾರಿ ಯುದ್ಧ ಸಾರ್ತಾನ. 2000 ಸೈನಿಕರ ಬಂದು ಯುದ್ಧ ಸಾರಿದ್ರು ಕೂಡ ಬೆಳವಡಿ ಮಲ್ಲಮ್ಮ ಅಂತ ಶಿವಾಜಿ ಮಹಾರಾಜನ ಅಂಜಿಸಿ ಓಡಿಸ್ತಾಳ ಅಂದ್ರೆ ಎಷ್ಟು ವೀರಮಾತೆ ಇದ್ಲು ಅಂತಕ್ಕಂಥ ತಿಳ್ಕೊಬೇಕು. ಅಷ್ಟ ಅಲ್ಲ, ಅಷ್ಟೇ ದಯಾಗುಣ ಉಳ್ತಕ್ಕಂಥದ್ದು ನಮ್ಮ ಕರುನಾಡು ಅಂದ್ರೆ ಕರುಣೆಯ ನಾಡು. ಮುಂದೆ ಮೊಘಲರು ಅವರೆಲ್ಲ ಸಾಮ್ರಾಜ್ಯ ನಾಶ ಮಾಡಿದಾಗ ಶಿವಾಜಿ ಮಹಾರಾಜನ ಮಗ ಓಡಿ ಬಂದು ಆಶ್ರಯ ಪಡೆದಿದ್ದೆಲ್ಲ ಅಂತ ಅದೇ ಬೆಳವಡಿ ಮಲ್ಲಮ್ಮನ ಅಂತಲೇ ಆಶ್ರಯ ಪಡಿತಾನೆ. ಶತ್ರುವಿನ ಮಗನ ಆಶ್ರಯ ಕೊಡಬಾಡು ಅಂತ ಅನ್ಲಿಲ್ಲ, ಶತ್ರುವಿಗೂ ಕೂಡ ಏನ್ ಮಾಡಿದ್ರು ಅಂತಂದ್ರೆ ಇಲ್ಲೇ ಆಶ್ರಯವನ್ನು ಕೊಟ್ಟರು. ಅದಕ್ಕೆ ನಮ್ಮ ದೇಶದೊಳಗ 4 ದೇವರನ್ನ ಪೂಜೆ ಮಾಡ್ತೀವಿ ನಾವು ನಮ್ಮ ನಾಡಿನೊಳಗ. ಯಾವ ಹೇಳ್ರಿ 4 ದೇವರು? ದೇವರು ಅಂತಂದ್ರ ಒಂದು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಇವನ ಪರಿಪಾಲನೆ ಮಾಡ್ಕೊಂಡ್ ಬಂದಿರತಕ್ಕಂಥ ದೇಶ ನಾಡು ಅಂತಂದ್ರೆ ನಮ್ಮುವ.
ಮೊದಲ ತಂದೆ ತಾಯಿ, ಆಮೇಲೆ ಆಚಾರ್ಯ ಅಂತಂದ್ರೆ ಗುರುಗಳು, ಇನ್ನೊಂದು ಅತಿಥಿ ದೇವೋ ಭವಃ. ಅವ ಅತಿಥಿ ನಮ್ಮ ಶತ್ರು ಆಗಿದ್ರು ಕೂಡ ಅವ ಮನೆಗೆ ಬಂದಾನ ಅಂತಂದ್ರ ಒಂದು ಚರಿಗೆ ನೀರು ಕೊಟ್ಟು ಪಾನಕ ಕೊಟ್ಟು ಅವನಿಗೆ ಊಟ ಹಾಕುವಂಥ ಪರಂಪರೆ ಅದು ನಮ್ಮ ಕನ್ನಡ ನಾಡಿನ ಪರಂಪರೆಯನ್ನು ಮೆರೆದಿರ್ತಕ್ಕಂಥಕ್ಕೆ ಯಾರು ಅಂತಂದ್ರ ಅದು ಬೆಳವಡಿ ಮಲ್ಲಮ್ಮ. ಅದಕ್ಕೆ ನಮಗೂ ಕೂಡ ಹಂಗೊಂದಿಷ್ಟು ಕನ್ನಡದ ಮ್ಯಾಗ ಅಭಿಮಾನ ಇರಲಿ. ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಲಿ, ಅವರು ಇಂಗ್ಲೀಷೇ ಕಲೀಲಿ, ಆದ್ರೆ ಒಂದಿಷ್ಟು ಅವರಿಗೆ ನಮ್ಮ ಕನ್ನಡವನ್ನು ಕೂಡ ಕಲಿಸ್ಲಿಕ್ಕೆ ಬೇಕು. ಒಂದೊಂದಿಷ್ಟು ಮಕ್ಕಳಿಗೆ ಮನೆಯೊಳಗೆ ಬದನಿಕಾಯಿ ಅಂದ್ರೆ ಗೊತ್ತಾಗಂಗಿಲ್ಲ. ಮಮ್ಮಿ ಬದನಿಕಾಯಿ ಅಂದ್ರೆ ಏನು, ಟಮಾಟಿ ಅಂದ್ರೆ ಗೊತ್ತಾಗಂಗಿಲ್ಲ, ಹೌದಿಲ್ರಿ? ಎಷ್ಟೋ ಮಂದಿ ಮಕ್ಕಳೊಳಗೆ ಇದ ಸಮಸ್ಯೆ. ಕನ್ನಡ ಮಾತಾಡಕತ್ತಾರ ಅಂತಂದ್ರೆ ಇಲ್ಲ, ಯಾಕಂದ್ರೆ ಅವಾಗ ಮುಂಜಾನೆಯಿಂದ ಸಂಜೆ ತನಕ ಇಂಗ್ಲೀಷ್ ಕಲತ್ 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 ಅವಕ್ ಮನ್ಯಾಗ ಕನ್ನಡದಾಗ ಎದಕ್ಕೆ ಏನಂತಾರ ಅನ್ನೋದ ಗೊತ್ತಿಲ್ಲ. ಒಂದೊಂದಿಷ್ಟು ಮತ್ತಿಗೆ ವಿಭೂತಿ ಅಂದ್ರೆ ಗೊತ್ತಿಲ್ಲ, ರುದ್ರಾಕ್ಷಿ ಅಂದ್ರೆ ಗೊತ್ತಿಲ್ಲ. ಇವೇನ್ ಬಿ ಹಿಂಗಂದ್ರೆ ಬಿಳ್ಳ ಬಿಳ್ಳಗಾಯ್ತಿಲ್ಲ ಏನಿದು ಅಂತ ಕೇಳ್ತಾರೆ ವಿಭೂತಿಗೆ ಮಕ್ಕಳು. ಹಂಗ ನಮ್ಮ ಪರಿಸ್ಥಿತಿ ಆಗಬಾರ್ದು. ನಮ್ಮ ಕನ್ನಡ ನಾಡು, ನಮ್ಮ ಭಾರತ ನಾಡು. ಯಾಕಪ್ಪ ಕಲ್ಲಿನಾಥ ಕವಿಗಳು ಸೀದಾ ಏನ್ ಮಾಡಿದ್ರು, ಶರಣಬಸವೇಶ್ವರ ಪುರಾಣಕ್ಕೆ ಹೋಗ್ಬೇಕಾಗಿತ್ತು, ಆದ್ರೆ ಹಂಗೆ ಹೋಗ್ಲಿಲ್ಲ ಅವ್ರು. ಮೊದಲು ನಮ್ಮ ಭಾರತ ಅಂದ್ರೆ ಏನು, ನಮ್ಮ ಕನ್ನಡ ನಾಡು ಅಂದ್ರೆ ಏನು, ಇಲ್ಲಿಯ ಸಂಸ್ಕೃತಿ ಏನು ಅಂತಕ್ಕಂಥದನ್ನ ತಿಳಿಸ್ಕೊಡ್ಬೇಕಂತ ಮೊದಲು ಈ ಭಾರತ ಕನ್ನಡದ ವರ್ಣನೆಯನ್ನು ನಮಗೆ ಮಾಡಿಕೊಡ್ತಾರೆ. ಇಷ್ಟು ಭವ್ಯವಾಗಿರ್ತಕ್ಕಂಥದ್ದು ಈ ಭಾರತ ಮತ್ತು ಕರ್ನಾಟಕ. ಒಂದಿಷ್ಟು ನಾವು ಏನು ಮಾಡಬೇಕು, ಭಾರತ ದೇಶಕ್ಕೆ ಅಭಿಮಾನಿಗಳಾಗಬೇಕು. ಅಭಿಮಾನಿಗಳು ಹೆಂಗಾಗಬೇಕಪ್ಪ, ಹೆಂಗಾಗ್ಬೇಕ್ರಿ? ಒಟ್ಟ ಏನು ಕೇಳಾಕ ಹೋಗ್ಬೇಡ್ರಿ, ಸುಮ್ ಹೇಳೋದು ಒಂದ ಮಾಡ್ರಿ ನೀವು ಅಂತೀರಿ ನೀವು, ಹೌದಿಲ್ರಿ? ಇನ್ನೇಗ ಹೇಳಿದಿನಿ, ಹಾದು ಹೋಗೋ ಮುಂದೆ ಏನ್ ನಡೀತಿದ್ರೆ ನಿಂದಿರ್ಬೇಕು. ರಾಷ್ಟ್ರಗೀತೆ ನಡ್ಯಾಕತ್ತಿ ಅಂದ್ರ ಒಂದಿಷ್ಟು ನಿಂದಿರ್ಬೇಕು. ಎಂಥ ಅರ್ಜೆಂಟ್ ಕೆಲಸ ಇರ್ಲಿ ಅದು, ಭಾಳಲ್ಲ ಏನು ತಾಸುಗಟ್ಲೆ ಇರಂಗಿಲ್ಲ, 52 ಸೆಕೆಂಡ್ ಅದ್ರ ಮ್ಯಾಗಿಲ್ಲ. ಯಾಕೆ ನಮ್ಮ ಜನಕ್ಕೆ ಅಷ್ಟು ನಿಂದ್ರಾಕ ಆಗಂಗಿಲ್ಲ ಅಂತ ಅವರು ಶಾನ್ಯಾರ ಮಾಡಿದವರು 52 ಸೆಕೆಂಡ ಮಾಡ್ಯಾರ. ಒಂದು ನಿಮಿಷ, ಒಂದು ನಿಮಿಷಕ್ಕೆ ಇನ್ನೂ 8 ಸೆಕೆಂಡ್ ಕಮ್ಮಿ. ಅಟ್ಟು ನಮಗೆ ಸಮಯ ಇಲ್ಲ, ಓಡ್ ಬುದು ಬುದು ಓಡಿ ಹೋಗೋದ ಹೋಗಾಮದಿ ನೀ ಒಂದು ದಿವಸ ನಿಂತು ಹೋಗಂತ, ಹೌದಿಲ್ರಿ? ಎಲ್ಲರೂ ಯಾರು ಇಲ್ಲಿ ನಿಂದ್ರಾಕ್ ಬಂದಿಲ್ಲ, ಒಂದು ದಿವಸ ಓಡಿ ಹೋಗಾರೋ ಅದೀವಿ. ಅಲ್ಲಿ ಓಡಿ ಹೋಗೋಕ್ಕಿಂತ ಮೊದಲ ಇಲ್ಲಿ ಒಂದಿಷ್ಟು ನಿಂತಿ ಅಂತಂದ್ರೆ ನೀನು ಅಲ್ಲಿ ಹೋಗೋದಕ್ಕೆ ಸ್ವಲ್ಪ ತಡ ಆಗತ್ತೆ. ಇಲ್ಲೇ ನೀ ಓಡಾಕತ್ತಿ ಅಂದ್ರೆ ಅಲ್ಲಿ ಲಘು ಓಡಿ ಹೊಕ್ಕಿ, ಎಲ್ಲಿ ಅನ್ನೋದು ಗೊತ್ತಾತಲ್ಲ. ಅದಕ್ಕೆ ಒಂದಿಷ್ಟು ಗೌರವ ಅಂತಂದ್ರೆ ಎಲ್ಲಿ ರಾಷ್ಟ್ರಗೀತೆ ನಡೀತೈತಿ ಅಲ್ಲಿ ಒಂದು 52 ಸೆಕೆಂಡ್ ನಿಂದಿರಬೇಕು. ಒಂದಿಷ್ಟು ಕನ್ನಡ ಯಾರಿಗೆ ಕನ್ನಡ ಬರಂಗಿಲ್ಲ ಅವ್ರ ಭಾಷೆದಾಗ ಮಾತಾಡ್ತಿರ್ತೀರಿ, ಅವ್ರಿಗೊಂದಿಷ್ಟು ಏನು ಮಾಡಬೇಕು, ಇಲ್ಲಪ್ಪ ಹಿಂಗೆ ನೀನು ಕನ್ನಡ ಅನ್ನು, 50 ರೂಪಾಯಿಯನ್ನು 10 ರೂಪಾಯಿಯನ್ನು ಅಂತ ಅವನಿಗೆ ಕಲಿಸ್ಕೊಡ್ಬೇಕು. ದಸ್ ತಗೋ ಭಯ್ಯ, ತೀಸ್ ತಗೋ ಭಯ್ಯ ಅಂತ ನಾವ ಅಂತೀವಿ, ಅದನ್ನು ಬಿಡಬೇಕು. ಅವಂಗೊಂದಿಷ್ಟು ಕನ್ನಡದ ಅಭಿಮಾನವನ್ನು ತೋರಿಸ್ಬೇಕು. ಬರೀ ಇಲ್ಲಿ ಕೇಳಬೇಕು, ಕೇಳಿ ಇಲ್ಲೇ ಬಿಟ್ಟು ಹೋಗೋದಲ್ಲ, ಇದನ್ನ ಜೀವನದೊಳಗೆ ಅಳವಡಿಸ್ಕೊಂಡ್ರಿ ಅಂತಂದ್ರೆ ಇಲ್ಲಿ ಸಮಯ ಕಳೆದಿದ್ದು ಸಾರ್ಥಕ ಆಗ್ತತಿ. ಇಲ್ಲಪ್ಪ ಇಲ್ಲಿ ಇಲ್ಲೇ ಎದ್ದು ಹೋಗೋ ಮುಂದೆ ಮಾಡ್ತೀರಿ ನೋಡಿ ನೀವು. ಈಗ ಎದ್ರಿ ಅಂತಂದ್ರೆ ಮೊದಲನೇ ಕೆಲಸ ಏನು ನಿಮ್ಮದು? ಎಲ್ಲ ಕೂತವ್ರದು ಇಲ್ಲಿ ಇಷ್ಟೋತನ ಹೇಳಿದ್ಯಲ್ಲ, ಹೋಗು ಮಂದಿ ಅದು ಜಾಡಿಸಿ ಹೋಗ್ಬಿಡ್ಬೇಕು, ಹೌದಿಲ್ರಿ? ಜಾಡಿಸಿದ್ರ ಕೇವಲ ಇಲ್ಲಿ ನಾವು ಏನು ಬಿಟ್ಟು ಹೋಗ್ಬೇಕಪ್ಪ? ನಮ್ಮಲ್ಲಿ ಹತ್ತಿರ್ತಕ್ಕಂಥ ಹೊಲಸನ್ನ ಬಿಟ್ಟು ಶುದ್ಧವಾಗಿರ್ತಕ್ಕಂಥ ಮಾತುಗಳನ್ನು ನಾವು ತಗೊಂಡು ಹೋಗ್ಬೇಕು ಮನೆಗೆ. ಮತ್ತೆ ಇಲ್ಲಿ ಬಂದು ಕೂಡ ಅದ ಮಾತುಗಳನ್ನ ಆಡಿ ಅದನ್ನ ಮನೆಗೆ ತಗೊಂಡು ಹೋದ್ರೆ ಇಲ್ಲಿ ಕೂತು ಕೂಡ ವ್ಯರ್ಥ ಅನಿಸ್ಕೊಳತೈತಿ. ಅದಕ್ಕೆ ಮಹಾವಲೋಕನ ಅಂತ ಬರುತ್ತೆ. ಇವು ಎಲ್ಲಾ ಪುರಾಣದೊಳಗೂ ಬರ್ತಕ್ಕಂಥ ಸಾಮಾನ್ಯ ಶಬ್ದ. ಪೂರ್ವ ಪೀಠಿಕೆ ಅಂತಂದ್ರೆ ನಾವು ಬಂದು ಕೂತ್ವಿ ಅಂತಂದ್ರೆ ಯಾವುದಾದ್ರೂ ಒಂದು ಶ್ಲೋಕ, ವಚನ, ಇಲ್ಲಾಂದ್ರೆ ಯಾವುದಾದ್ರೂ ಅಭಂಗ, ಭಕ್ತಿ ಗೀತೆ ಒಂದು ನುಡಿಯನ್ನ ಇದರಿಂದ ಪ್ರಾರಂಭ ಮಾಡ್ತೀವಲ್ಲ, ಅದಕ್ಕೆ ಪೂರ್ವ ಪೀಠಿಕೆ ಅಂತ ಕರೀತಾರ. ಹೊಳ್ಳಿ ಸಿಂಹಾವಲೋಕನ ಅಂತ ಬರುತ್ತೆ ಇನ್ನೊಂದು. ಸಿಂಹಾವಲೋಕನ ಅಂದ್ರೆ ಏನ್ರಪ್ಪ? ಸಿಂಹ ಗೊತ್ತಾಗತ್ತಲ್ಲ ನಿಮಗೆ. ಸಿಂಹ ಕಾಡೊಳಗೆ ಮಲಗಿರ್ತಕ್ಕಂಥ ಸಿಂಹ ಎದ್ದು ಹೋಗಬೇಕಾಗಿತ್ತು ಅಂದ್ರೆ ಬುದು ಬುದು ಎದ್ದು ಹೋಗಂಗಿಲ್ಲ, ಒಂದು 10 ಹೆಜ್ಜೆ ಹೋಗುತ್ತಾ ಹೊಳ್ಳಿ ಹಿಂದೆ ನೋಡ್ತೈತಿ ಸಿಂಹ. ಅದಕ್ಕೆ ಸಿಂಹಾವಲೋಕನ. ನಾವು ಮತ್ತೆ ಯಾಕೆ ಲಾಸ್ಟ್ ಇದನ್ನ ಕೇಳ್ತೀವಿ ಅಂತಂದ್ರೆ ಸಿಂಹಾವಲೋಕನ ಇಷ್ಟೆಲ್ಲ ಹೇಳಿ ಬಡ ಬಡ ಮಂಗಳಾರತಿ ಮಾಡಿ ಎದ್ದು ಹೋಗೋದಲ್ಲ, ನಾವು ಒಂದು 10 ಹೆಜ್ಜೆ ಹೋಗಿ ಹಿಂದೆ ಏನು ಹೇಳಿವಿ ಅನ್ನೋದು ಹೊಳ್ಳಿ ನೋಡೋದಕ್ಕೆ ಸಿಂಹಾವಲೋಕನ ಅಂತ ಕರೀತಾರೆ. ಈಗ ಹೇಳ್ರಿ, ಸಿಂಹಾವಲೋಕನದೊಳಗೆ ಏನು ಹೇಳಿದೀವಿ? ಭಾರತ ಮತ್ತು ಮಾತಾಡ್ರಿ ಅವ್ವ, ಹಿಂಗ್ಯಾಕೆ ಮಾಡಾಕತ್ತೀರಿ? ಒಬ್ರು ಹೇಳಿದ್ರು, ನೀನ್ ನಿಮಗೆ ಕೇಳ್ರಿ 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 ಅಂದ್ರಲ್ಲ, ಮತ್ತೆ ಎಲ್ಲೈತಿ ಕೇಳೋದು ಇವತ್ತು? ನಾವು ಸ್ಟಾರ್ಟಿಂಗ್ ಆದಾಗ ಬಂದಿರಂಗಿಲ್ಲ, ಗೊತ್ತಿರಂಗಿಲ್ಲ ರೀ ಪೂರ್ವ ಪೀಠಿಕೆ. ಇಲ್ಲಿ ನಾವೆಲ್ಲ ಹಿಡಿದಿರ್ತೀರಿ ನೀವು ಮನ್ಯಾಗ, ಇನ್ನೂ ಅಜ್ಜಾರ್ ಪ್ರಾರ್ಥನೆ ಗೀತೆ ಮಾಡಾಕತ್ತಾರಲ್ಲ, ಅದು ಮುಗುದಿಂದ ಹೋದ್ರ ಆತ. ಮತ್ತು ಮುಗುದಿಂದ ಮತ್ತೆ ಬರ್ಬೇಕಾದ್ರೆ ಹಂಗ ಹೆಂಗೆ ಬರಾಕಾಗತ್ತೆ? ಎಲ್ಲ ಕಟ್ಟಿ ಕೂತವ್ರು ಮಾತಾಡ್ಸ್ಕೊಂಡ ಬರ್ಬೇಕಲ್ಲ ನೀವು. ಎಲ್ಲ ದೇವ್ರುಗಳಿಗೆ ಹಾಲು ಒಯ್ದ ಬರ್ಬೇಕು, ಕಟ್ಟಿ ಕೂತ ದೇವ್ರುಗಳು ಇರ್ತಾರಲ್ಲ, ಮತ್ತು ಮಾತಾಡ್ಸ್ಕೊತ ಬರೋಕೂಡ ಈ ಪೂರ್ವ ಪೀಠಿಕೆ ಮುಗಿದು ಬಿಟ್ಟಿರ್ತೈತಿ, ಹೌದಿಲ್ರಿ? ಮತ್ತು ಪೂರ್ವ ಪೀಠಿಕೆ ಮುಗೀತು ಅಂತಂದ್ರೆ ಗೊತ್ತಾಗಂಗಿಲ್ಲ ಏನು ಹೇಳಿದ್ರು, ಎಲ್ಲಿಂದ ಪ್ರಾರಂಭ ಮಾಡಿದ್ರು, ಎಲ್ಲಿಗೆ ಮುಗೀತು.